ಹರಿ ಓಂ. ವ್ಯಾಸಾಯ ಭವನಾಶಾಯ ಶ್ರೀಶಾಯ ಗುಣರಾಶಯೇ ಹೃದಯಾಯ ಶುದ್ಧವಿದ್ಯಾಯ ಮಧ್ವಾಯ ಚ ನಮೋ ನಮಃ. ಅರ್ಚಿತಃ ಸಂಸ್ಮೃತೋಧ್ಯಾತಃ ಕೀರ್ತಿತಃ ಕಥಿತಃ ಶ್ರುತಃ ಯೋ ದದಾತ್ಯಮೃತತ್ವಂ ಹಿ ಸಮಾಂ ರಕ್ಷತು ಕೇಶವಃ. ನಿನ್ನೆ ದಿವಸ ನಾವು ಕೇಳಿದಂತೆ ಏಕಾದಶೇಂದ್ರಿಯೈಃ ಪಾಪಂ ಕೃತಂ ಯತ್ ಪಾಪಂ ಯತ್ ಕೃತಂ ಭವತಿ ಪ್ರಭೋ ಏಕಾದಶೋಪವಾಸೇನ ತತ್ಸರ್ವಂ ವಿಲಯಂ ಭವೇತ್ ಅಂತ. ಏಕಾದಶ ಇಂದ್ರಿಯಗಳಿಂದಾಗಿ ನಾವೇನೇನು ಪಾಪವನ್ನು ಮಾಡಿದ್ದೇವೋ ಆ ಎಲ್ಲ ಪಾಪವೂ ಕೂಡ ಏಕಾದಶಿ ಉಪವಾಸದಿಂದಾಗಿ ನಾಶ ಆಗುತ್ತೆ ಅಂತ ಕೇಳಿದ್ವಿ. ಅದೇ ರೀತಿಯಾಗಿ 15 ದಿವಸಗಳಿಗೊಮ್ಮೆ ಉಪವಾಸವನ್ನು ಮಾಡೋದ್ರಿಂದಾಗಿ ನಮ್ಮ ಅನೇಕ ರೀತಿಯಾದಂತಹ ರೋಗಗಳೆಲ್ಲವೂ ಕೂಡ ಪರಿಹಾರ ಆಗುತ್ತೆ ಅಂತ ಇಂದಿಗೂ ಅನೇಕ ಜನ ವಿಜ್ಞಾನಿಗಳು ಕೂಡ ಅದನ್ನು ಹೇಳ್ತಾ ಇದ್ದಾರೆ. ಹೀಗೆ ಏಕಾದಶಿ ನಮ್ಮ ಪಾಪವನ್ನು ನಾಶ ಮಾಡುತ್ತೆ, ಒಳ್ಳೆ ಪುಣ್ಯವನ್ನು ಸಂಪಾದನೆ ಮಾಡಿ ತಂದು ಕೊಡುತ್ತೆ. ಅಷ್ಟು ಮಾತ್ರ ಅಲ್ಲ, ನಮ್ಮ ಶರೀರದಲ್ಲಿ ಇರುವಂತಹ ಅನೇಕ ರೋಗಗಳನ್ನು ಕೂಡ ಪರಿಹಾರ ಮಾಡಿ ಶರೀರವನ್ನು ಕೂಡ ಸ್ವಚ್ಛವನ್ನಾಗಿ ಮಾಡುತ್ತೆ. ಹೀಗೆ ಅನೇಕ ಪ್ರಯೋಜನಗಳಿಂದಾಗಿ ಏಕಾದಶಿ ಉಪವಾಸವನ್ನು ಪರಮಾತ್ಮನ ಪ್ರೀತಿಗೋಸ್ಕರ ಅವಶ್ಯವಾಗಿ ಪ್ರತಿಯೊಬ್ಬರೂ ಮಾಡಲೇಬೇಕು ಅಂತ ನಿನ್ನೆ ತನಕ ನಾವು ಕೇಳಿದ್ದೇವೆ. ಇಂದಿನ ಶ್ಲೋಕ: ಏಕಾದಶಿ ಸಮಂ ಕಿಂಚಿತ್ ಪಾಪತ್ರಾಣಂ ನ ವಿದ್ಯತೆ ವ್ಯಾಜೇನಾಪಿ ಕೃತಾ ರಾಜನ್ ನ ದರ್ಶಯತಿ ಭಾಸ್ಕರಿಂ. ರಾಜನ್ ಅಂತ ಇಲ್ಲಿ ಪದವನ್ನು ಪ್ರಯೋಗ ಮಾಡಿದ್ದಾರೆ. ಇದಕ್ಕೆ ವ್ಯಾಖ್ಯಾನ ಮಾಡಬೇಕಾದ್ರೆ ಉಮರ್ಜಿ ಆಚಾರ್ಯರು ಹೇಳ್ತಾರೆ, ಇದು ರಾಜನಾದಂತಹ ಮಾಂಧಾತ ರಾಜನನ್ನು ಕುರಿತು ವಸಿಷ್ಠ ಋಷಿಗಳು ಹೇಳ್ತಾ ಇರುವಂತಹ ಮಾತು ಅಂತ. ಮಾಂಧಾತ ರಾಜ ಅಂತ ಹೇಳಿದ್ರೆ ಇತಿಹಾಸದಲ್ಲೇನೆ ಅತ್ಯಂತ ವಿಚಿತ್ರವಾಗಿ ಜನ್ಮವನ್ನು ಪಡೆದಂತಹ ವ್ಯಕ್ತಿ. ಸಾಮಾನ್ಯವಾಗಿ ಪ್ರತಿಯೊಬ್ಬ ಶಿಶುಗಳು ಕೂಡ ತಾಯಿಯ ಹೊಟ್ಟೆಯಿಂದ ಹೊರಗಡೆ ಬಂದರೆ ಈ ಮಾಂಧಾತ ರಾಜ ಒಂದು ಮಂತ್ರದ ಜಲವನ್ನು ಒಬ್ಬ ಋಷಿಗಳು ಕೊಟ್ಟಿರ್ತಾರೆ, ಇದನ್ನು ಹೆಂಡತಿಗೆ ಕುಡಿಸಿದ್ರೆ ಮಕ್ಕಳಾಗುತ್ತೆ ಅಂತ. ಆದರೆ ಈ ಮಾಂಧಾತ ರಾಜನ ತಂದೆ ತಪ್ಪಿ ಆ ನೀರನ್ನು ತಾನೇ ಕುಡಿದು ಬಿಡ್ತಾನೆ. ಅದರಿಂದಾಗಿ ಅವನ ಹೊಟ್ಟೆಯಲ್ಲೇನೆ ಈ ಮಾಂಧಾತ ಬೆಳೀತಾ ಹೋಗ್ತಾರೆ. ಹೀಗೆ ಪುರುಷನ ಹೊಟ್ಟೆಯಿಂದ ಹೊರಗಡೆ ಬಂದಂತಹ ವ್ಯಕ್ತಿ ಇದು ಮಾಂಧಾತ ಚಕ್ರವರ್ತಿ.
ಅವನಿಗೆ ವಸಿಷ್ಠ ಋಷಿಗಳು ಉಪದೇಶವನ್ನು ಮಾಡ್ತಾ ಇದ್ದಾರೆ. ಏಕಾದಶಿ ಸಮಂ ಕಿಂಚಿತ್ ಪಾಪತ್ರಾಣಂ ನ ವಿದ್ಯತೆ ವ್ಯಾಜೇನಾಪಿ ಕೃತಾರಾಜನ್ ನದರ್ಶಯತಿ ಭಾಸ್ಕರಿಂ ಅಂತ. ಏಕಾದಶಿಗೆ ಸರಿಸಮಾನವಾದಂತಹ ನಮ್ಮ ಪಾಪಗಳನ್ನು ನಾಶ ಮಾಡುವಂತಹ ಇನ್ನೊಂದು ಯಾವ ವ್ರತವೂ ಕೂಡ ಇಲ್ಲ ಅಂತ. ಹಾಗಾಗಿ ವಿಶೇಷವಾಗಿ ನಮ್ಮ ಪಾಪಗಳನ್ನು ಪರಿಹಾರ ಮಾಡುವಂಥದ್ದು ಈ ಏಕಾದಶಿ ವ್ರತ. ಹೇಗೆ ಅಂತ ಹೇಳಿದ್ರೆ, ವ್ಯಾಜೇನಾಪಿ ಕೃತಾರಾಜನ್ ನದರ್ಶಯತಿ ಭಾಸ್ಕರಿಂ ಅಂತ ಅನೇಕ ಜನ ಏಕಾದಶಿಯ ಮಹತ್ವವನ್ನ, ಅದರ ವಿಧಿವಿಧಾನಗಳನ್ನ ಎಲ್ಲವನ್ನೂ ಕೂಡ ಚೆನ್ನಾಗಿ ತಿಳಿದುಕೊಂಡು ಶ್ರದ್ಧೆಯಿಂದ ಉಪವಾಸವನ್ನು ಮಾಡ್ತಾರೆ. ಕೆಲವೊಬ್ಬರು ಯಾರೋ ಬೈತಾರೆ ಅಂತ ಉಪವಾಸವನ್ನು ಮಾಡ್ತಾರೆ, ಇನ್ನು ಕೆಲವರು ಯಾರನ್ನೋ ಮೆಚ್ಚಿಸಲಿಕ್ಕೆ ಅಂತ ಉಪವಾಸವನ್ನು ಮಾಡ್ತಾರೆ. ಅದಕ್ಕೆ ಇಲ್ಲಿ ಹೇಳ್ತಾ ಇದ್ದಾರೆ, ವ್ಯಾಜೇನಾಪಿ ಕೃತಾರಾಜನ್ ಅಂತ. ಯಾವುದೇ ಉದ್ದೇಶ ಇರಲಿ, ಇನ್ನೊಬ್ಬರು ಮೆಚ್ಚಿಸಲಿಕ್ಕೆ ಅಂತ ಇರಲಿ ಅಥವಾ ಇನ್ನೇನೋ ಇರಲಿ, ಯಾವುದೇ ಉದ್ದೇಶದಿಂದ ಏಕಾದಶಿ ಉಪವಾಸವನ್ನು ಮಾಡಿದರೂ ಕೂಡ ಅದೇನಾಗುತ್ತೆ, ನದರ್ಶಯತಿ ಭಾಸ್ಕರಿಂ ಅಂತ, ಭಾಸ್ಕರಿಯನ್ನು ತೋರಿಸೋದಿಲ್ಲ ಅಂತ ಹೇಳ್ತಾ ಇದ್ದಾರೆ. ಭಾಸ್ಕರಿ ಶಬ್ದಕ್ಕೆ ಅರ್ಥ ಏನು ಅಂತ ಹೇಳಿದ್ರೆ, ಭಾಸ್ಕರ ಅಂದ್ರೆ ಸೂರ್ಯ. ಯಾಕೆಂದ್ರೆ ಭಾ ಅಂದ್ರೆ ಬೆಳಕು ಅಂತ ಅರ್ಥ. ಭಾ ಅಂತ ಹೇಳಿದ್ರೆ ಬೆಳಕು, ಅದನ್ನು ಕರೋತಿ ಮಾಡುವಂಥವನು ಅಂತ. ಅಂದರೆ ಕತ್ತಲೆಯನ್ನು ಕಳೆದು ನಮಗೆ ಬೆಳಕನ್ನು ಕೊಡುವಂಥವನು ಸೂರ್ಯ, ಹಾಗಾಗಿ ಅವನಿಗೆ ಭಾಸ್ಕರ, ಬೆಳಕನ್ನು ಉಂಟು ಮಾಡುವವನು. ಭಾಸ್ಕರಿ ಅಂತ ಹೇಳಿದ್ರೆ ಅದು ಸೂರ್ಯನ ಮಗ ಅಂತ. ಸೂರ್ಯನ ಮಗ ಅಂತ ಹೇಳಿದ್ರೆ ಯಮ, ಯಮಧರ್ಮರಾಜ ಅದು ಸೂರ್ಯನ ಮಗ. ಯಮಧರ್ಮರಾಜ ಮತ್ತು ಯಮುನೆ ಅವರಿಬ್ಬರು ಕೂಡ ಸೂರ್ಯನ ಮಕ್ಕಳು. ಅದಕ್ಕೆ ಹೇಳ್ತಾ ಇದ್ದಾರೆ, ಆ ರೀತಿಯಾಗಿ ಯಾವುದೇ ಉದ್ದೇಶದಿಂದಾಗಿ ಆದರೂ ಕೂಡ ನಾವು ಉಪವಾಸವನ್ನು ಮಾಡಿದರೆ ಅದರಿಂದಾಗಿ ಏನಾಗುತ್ತೆ, ನದರ್ಶಯತಿ ಭಾಸ್ಕರಿಂ ಅಂತ, ಅವನಿಗೆ ಯಮನ ದರ್ಶನ ಆಗೋದಿಲ್ಲ ಎಂಬುದಾಗಿ ಹೇಳ್ತಾ ಇದ್ದಾರೆ. ಅಂದ್ರೆ ವಿಶೇಷವಾಗಿ ನಮ್ಮ ಎಲ್ಲ ಪಾಪಗಳನ್ನು ಕೂಡ ಪರಿಹಾರ ಮಾಡುವಂತಹ ದಿವ್ಯವಾದಂತಹ ವ್ರತ ಅದು ಏಕಾದಶಿ ವ್ರತ. ಹಾಗಾಗಿ ಈ ಏಕಾದಶಿ ವ್ರತವನ್ನು ಎಲ್ಲರೂ ಕೂಡ ಅವಶ್ಯವಾಗಿ ಅಧ್ಯಯನ ಮಾಡಲೇಬೇಕು ಎಂಬುದಾಗಿ, ಅನುಷ್ಠಾನ ಮಾಡಲೇಬೇಕು ಅಂತ ತಿಳಿಸ್ತಾ ಇದ್ದಾರೆ. ಮುಂದಿನ ಶ್ಲೋಕ, ಸಬ್ರಹ್ಮ ಸ ಗೋಘ್ನಶ್ಚ ಸಸ್ತೇನಃ ಗುರುತಲ್ಪಗಃ ಅಥವಾ ಸ್ಥೇನಃ ಸಹ ಗುರುತಲ್ಪಗಃ ಏಕಾದಶ್ಯಾಂ ಹಿ ಭುಂಜಾನಃ ಪಕ್ಷಯೋರುಭಯೋರಪಿ. ಇಲ್ಲಿ ಇದು ಸಾಕ್ಷಾತ್ ವೇದವ್ಯಾಸ ರೂಪಿಯಾದಂತಹ ಪರಮಾತ್ಮ ಹೇಳುವಂತಹ ಮಾತು. ಸಬ್ರಹ್ಮ ಸ ಗೋಗ್ನಶ್ಚ ಸಸ್ತೇನಃ ಗುರುತಲ್ಪಗಃ. ಯಾರು ಏಕಾದಶಿಯ ದಿವಸ ಊಟವನ್ನು ಮಾಡ್ತಾನೋ, ಅನ್ನವನ್ನು ತಿಂತಾನೋ, ಅದು ಹೇಗೆ? ಪಕ್ಷಯೋರುಭಯೋರಪಿ, ಅದು ಶುಕ್ಲ ಪಕ್ಷದ ಏಕಾದಶಿಯಾಗಿರಲಿ ಅಥವಾ ಕೃಷ್ಣ ಪಕ್ಷದ ಏಕಾದಶಿಯಾಗಿರಲಿ, ಎರಡೂ ಏಕಾದಶಿಗಳು ಕೂಡ ಸರಿಯಾಗಿ ಆಚರಣೆ ಮಾಡಿದರೆ ಸಮಾನವಾದಂತಹ ಪುಣ್ಯವನ್ನೇ ಕೊಡ್ತಾವೆ. ಸರಿಯಾಗಿ ಆಚರಣೆ ಮಾಡದೇ ಹೋದರೆ ಸಮಾನವಾದಂತಹ ಪಾಪಗಳನ್ನು ತಂದು ಕೊಡ್ತವೆ. ಹಾಗಾಗಿ ಏಕಾದಶಿ, ಶುಕ್ಲ ಪಕ್ಷದ ಏಕಾದಶಿ ಉಪವಾಸ ಮಾಡಿದರೆ ಜಾಸ್ತಿ ಪುಣ್ಯ, ಕೃಷ್ಣ ಪಕ್ಷದ ಏಕಾದಶಿ ಮಾಡಿದರೆ ಕಡಿಮೆ ಪುಣ್ಯ ಅಂತ ಯಾವ ರೀತಿ ನಿಯಮವೂ ಇಲ್ಲ. ಎರಡೂ ಏಕಾದಶಿಗಳು ಕೂಡ ಸಮಾನವಾದದ್ದು. ಆ ರೀತಿಯಾದಂತಹ ಏಕಾದಶಿ ಎಂದು ಯಾರು ಆಹಾರವನ್ನು ಸ್ವೀಕಾರ ಮಾಡ್ತಾರೋ ಅಂತಹ ವ್ಯಕ್ತಿಗಳಿಗೆ ವಿಶೇಷವಾಗಿ ಸಬ್ರಹ್ಮ ಅಂದ್ರೆ ಬ್ರಹ್ಮಹತ್ಯೆಯನ್ನು ಮಾಡಿದರೆ ಯಾವ ರೀತಿಯಂತ ಪಾಪ ಬರುತ್ತೋ ಅಷ್ಟು ಪಾಪ ಎಂಬುದು ಆಹಾರವನ್ನು ಸ್ವೀಕಾರ ಮಾಡೋದ್ರಿಂದಾಗಿ ಬರುತ್ತೆ. ಅದೇ ರೀತಿಯಾಗಿ ಸಸ್ತೇನಃ ಅಂತ, ಸ್ಥೇನಃ ಅಂತ ಹೇಳಿದ್ರೆ ಕಳ್ಳತನವನ್ನು ಮಾಡುವಂಥದ್ದು. ಅದೇ ರೀತಿಯಾಗಿ ಗೋಘ್ನಶ್ಚ, ಗೋಘ್ನಶ್ಚ ಅಂತ ಹೇಳಿದ್ರೆ ಗೋಹತ್ಯೆ. ಗೋಹತ್ಯೆ ಯಾವುದೇ ಪ್ರಾಣಿಗಳನ್ನು ಕೊಲ್ಲಬಾರದು, ಅದರಲ್ಲೂ ವಿಶೇಷವಾಗಿ ಗೋಹತ್ಯೆಯನ್ನು ಸರ್ವಥಾ ಮಾಡಬಾರದು. ಅದನ್ನು ಮಾಡಿದಂತಹ ಪಾಪ ಎಂಬುದು ಇದರಿಂದಾಗಿ ಬರುತ್ತೆ. ಅದೇ ರೀತಿಯಾಗಿ ಸಸ್ತೇನಃ, ಸ್ಥೇನಃ ಅಂತ ಹೇಳಿದ್ರೆ ಕಳ್ಳತನ. ಅದೇ ರೀತಿಯಾಗಿ ಗುರುತಲ್ಪಗಃ, ಗುರುಪತ್ನಿಯನ್ನು ಸೇರಿದರೆ ಯಾವ ಪಾಪ ಬರುತ್ತೋ ಹೀಗೆ ಇದಕ್ಕೆ ಸಮಾನವಾದಂತಹ ಪಾಪ ಎಂಬುದು ಯಾವುದರಿಂದ ಬರುತ್ತೆ ಅಂತ ಹೇಳಿದ್ರೆ ಏಕಾದಶಿ ಎಂದು ಆಹಾರವನ್ನು ಸ್ವೀಕಾರ ಮಾಡೋದ್ರಿಂದಾಗಿ ಬರುತ್ತೆ ಅಂತ ಹೇಳ್ತಾ ಇದ್ದಾರೆ. ಈ ರೀತಿಯಾಗಿ ಬ್ರಹ್ಮಹತ್ಯೆ, ಗೋಹತ್ಯೆ, ಕಳ್ಳತನ ಮತ್ತು ಗುರುಪತ್ನಿ ಗಮನ, ಇದಕ್ಕೆ ಎಷ್ಟು ಪಾಪ ಬರುತ್ತೋ ಅಷ್ಟು ಪಾಪ ಎಂಬುದು ಏಕಾದಶಿ ಎಂದು ಆಹಾರ ಸ್ವೀಕಾರದಿಂದಾಗಿ ಅನ್ನಾದಿಗಳನ್ನು ತಿನ್ನೋದ್ರಿಂದಾಗಿ ಬರುತ್ತೆ. ಹಾಗಾಗಿ ಸರ್ವಥಾ ಅದನ್ನು ಮಾಡಬಾರದು ಅಂತ ಸಾಕ್ಷಾತ್ ವೇದವ್ಯಾಸ ದೇವರು ನಮಗೆ ಉಪದೇಶವನ್ನು ಮಾಡ್ತಾ ಇದ್ದಾರೆ. ಮುಂದಿನ ಶ್ಲೋಕ, ವರಂ ಸ್ವಮಾತೃಗಮನಂ ವರಂ ಗೋಮಾಂಸ ಭಕ್ಷಣಂ ವರಂ ಹತ್ಯಾಸುರಾಪಾನಂ ಏಕಾದಶ್ಯಾಂ ತು ಭೋಜನಾತ್.
ಅಥವಾ ಏಕಾದಶಿ ಅನ್ನ ಭೋಜನ ಅಂತ. ಈ ಶ್ಲೋಕದಲ್ಲಿ ವೇದವ್ಯಾಸ ದೇವರು ಸ್ವಲ್ಪ ತೀಕ್ಷ್ಣವಾಗಿ ಏನೇ ಮಾತಾಡ್ತಾ ಇದ್ದಾರೆ. ಏಕಾದಶಿ ಎಂದು ಭೋಜನ ಊಟವನ್ನು ಮಾಡುವಂಥವ್ರು, ಅನ್ನವನ್ನು ಸ್ವೀಕಾರ ಮಾಡುವಂತಹ ವ್ಯಕ್ತಿಗಳಿಗೆ ಯಾವ ರೀತಿಯಾದಂತಹ ಪಾಪ ಬರುತ್ತೆ ಅಂತ ಹೇಳಿದ್ರೆ, ವರಂ ಸ್ವಮಾತೃಗಮನಂ ವರಂ ಗೋಮಾಂಸ ಭಕ್ಷಣಂ ಅಂತ. ತನ್ನ ತಾಯಿಯ ಸಂಘವನ್ನು ಮಾಡಿದರೆ ಯಾವ ರೀತಿಯಾದಂತಹ ಪಾಪ ಬರುತ್ತೋ ಅದಕ್ಕಿಂತಲೂ ಕೂಡ ಹೆಚ್ಚು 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 ಎಷ್ಟು ಪಾಪ ಬರುತ್ತೋ, ಅಂದ್ರೆ ತನ್ನ ತಾಯಿಯ ಸಂಘವನ್ನು ಮಾಡಿದ್ರೆ ಎಷ್ಟು ಪಾಪ ಬರುತ್ತೋ ಅದಕ್ಕಿಂತ ಹೆಚ್ಚಿನ ಪಾಪ ಎಂಬುದು ಯಾವ್ದರಿಂದ ಬರುತ್ತೆ ಅಂತ ಹೇಳಿದ್ರೆ ಏಕಾದಶಿಯನ್ನು ಅನ್ನವನ್ನು ತಿನ್ನುವುದರಿಂದಾಗಿ ಬರುತ್ತೆ. ಅಷ್ಟು ಮಾತ್ರ ಅಲ್ಲ, ವರಂ ಗೋಮಾಂಸ ಭಕ್ಷಣಂ, ಗೋವನ್ನು ಸಾಯಿಸುವುದೇ ದೊಡ್ಡ ಪಾಪ. ಅಂತಹ ಗೋವಿನ ಮಾಂಸವನ್ನು ತಿಂದರೆ ಎಷ್ಟು ಪಾಪ ಎಂಬುದು ಬರುತ್ತೋ ಅದಕ್ಕಿಂತ ಹೆಚ್ಚಿನ ಪಾಪ ಅದು ಏಕಾದಶಿಯನ್ನು ಅನ್ನವನ್ನು ತಿನ್ನುವುದರಿಂದಾಗಿ ಬರುತ್ತೆ. ಅದೇ ರೀತಿಯಾಗಿ ವರಂ ಹತ್ಯ, ಇನ್ನೊಬ್ಬರನ್ನು ಸಾಯಿಸುವಂತಹ ಹಕ್ಕು ಯಾರಿಗೂ ಇಲ್ಲ. ಆ ರೀತಿಯಾಗಿ ಒಬ್ಬರನ್ನು ಸಾಯಿಸಿದರೆ ಎಷ್ಟು ಪಾಪ ಬರುತ್ತೋ ಅದಕ್ಕಿಂತ ಹೆಚ್ಚಿನ ಪಾಪ ಅದು ಏಕಾದಶಿ ಎಂದು ಅನ್ನವನ್ನು ತಿನ್ನುವುದರಿಂದಾಗಿ ಬರುತ್ತೆ. ಅದೇ ರೀತಿಯಾಗಿ ಸುರಾಪಾನಂ, ಸುರಾಪಾನ ಅಂತ ಹೇಳಿದ್ರೆ ಮದ್ಯವನ್ನು ಪಾನವನ್ನು ಮಾಡುವುದು, ಇದರಿಂದ ಎಷ್ಟು ಪಾಪ ಬರುತ್ತೋ ಅದಕ್ಕಿಂತ ಹೆಚ್ಚಿನ ಪಾಪ ಏಕಾದಶಿ ಅನ್ನ ತಿನ್ನೋದ್ರಿಂದಾಗಿ ಬರುತ್ತೆ ಅಂತ ಹೇಳ್ತಾ ಇದ್ದಾರೆ. ಹೀಗೆ ವರಂ ಸಮಾತ್ರಗಮನಂ ವರಂ ಗೋಮಾಂಸ ಭಕ್ಷಣಂ ಅಂತ ಏಕಾದಶಿ ಅನ್ನವನ್ನು ತಿನ್ನುವುದಕ್ಕಿಂತ ಇವುಗಳೇನೆ ಉತ್ತಮ, ಒಳಿತು. ಯಾವುದು? ಸಮಾತ್ರಗಮನ, ಗೋಮಾಂಸ ಭಕ್ಷಣ, ಹತ್ಯೆ, ಸುರಾಪಾನ ಅಂತ. ಯಾಕೆಂತ ಹೇಳಿದ್ರೆ ಇದಕ್ಕಿಂತ ಜಾಸ್ತಿ ಪಾಪ ಎಂಬುದು ಏಕಾದಶಿ ಅನ್ನದಿಂದಾಗಿ ಬರುತ್ತೆ. ಹಾಗಾಗಿ ಸರ್ವಥಾ ಅದನ್ನು ಮಾಡಬಾರದು ಎಂಬುದಾಗಿ ತಿಳಿಸ್ತಾ ಇದ್ದಾರೆ. ಇದನ್ನೇ ದಾಸರು ಪದ್ಯದಲ್ಲಿ ಹೇಳ್ತಾರೆ. ಒಂದೊಂದು ಅಗಳಿಗೆ ಕೋಟಿ ಕೋಟಿ ಕ್ರಿಮಿಗಳು, ಅಂದಿನ ಅನ್ನವು ನಾಯಿ ಮಾಂಸವು, ಮಂದರೋದ್ಧರಣ ದಿನದಲ್ಲುಂಡವರನ್ನು ಹಂದಿಯ ಸುಡುವಂತೆ ಸುಡುವಂತೆ ಯಮನು ಅಂತ. ಆ ಒಂದೊಂದು ಅಗಳಿಗೂ ಕೂಡ ಕೋಟಿ ಕೋಟಿ ಕ್ರಿಮಿಯನ್ನು ತಿಂದರೆ ಎಷ್ಟು ಪಾಪ ಇರುತ್ತೋ ಅಷ್ಟು ಪಾಪ ಎಂಬುದು ಬರುತ್ತೆ ಅಂತೆ. ಹಾಗಾಗಿ ಸರ್ವಥಾ ಏಕಾದಶಿ ಎಂದು ಭೋಜನವನ್ನು ಸರ್ವಥ ಆಹಾರವನ್ನೇ ಯಾವುದನ್ನೂ ಸ್ವೀಕಾರ ಮಾಡಬಾರದು, ಅದರಿಂದಲೂ ಪಾಪ ಇದೆ. ಅದಕ್ಕಿಂತ ಹೆಚ್ಚಿನ ಪಾಪ ಎಂಬುದು ಭೋಜನವನ್ನು ಯಾರು ಊಟವನ್ನು ಅನ್ನಾದಿಗಳನ್ನು ಸ್ವೀಕಾರ ಮಾಡ್ತಾರೋ ಅವರಿಗೆ ಅಷ್ಟು ಪಾಪ ಇದೆ ಎಂಬುದಾಗಿ ತಿಳಿಸ್ತಾ ಇದ್ದಾರೆ. ಹಾಗಾಗಿ ಸರ್ವಥಾ ಅದನ್ನು ಮಾಡಬಾರದು ಅಂತ ವೇದವ್ಯಾಸ ದೇವರು ಸ್ವಲ್ಪ ತೀಕ್ಷ್ಣವಾಗಿ ತಿಳಿಸ್ತಾ ಇದ್ದಾರೆ. ಯಾಕೆ ಇಷ್ಟು ತೀಕ್ಷ್ಣವಾಗಿ ತಿಳಿಸ್ತಾರೆ ಅಂತ ಹೇಳಿದ್ರೆ, ಸುಮ್ಮನೆ ಸಹಜವಾದಂತ ಮಾತಿನಲ್ಲಿ ಪಾಪ ಪರಿಹಾರ ಆಗುತ್ತೆ ಅಥವಾ ಪುಣ್ಯ ಬರುತ್ತೆ ಅಂತ ಹೇಳಿಬಿಟ್ರೆ ಜನರು ಅದರ ಬಗ್ಗೆ ಅಷ್ಟು ತಲೆಯನ್ನು ಕೆಡಿಸ್ಕೊಳ್ಳೋದಿಲ್ಲ. ಯಾವಾಗ ಈ ರೀತಿಯಾದಂತಹ ತೀಕ್ಷ್ಣವಾದ ಮಾತನ್ನು ಹೇಳಿದಾಗಲಾದರೂ ಕೂಡ ಜನರು ಆ ರೀತಿಯಾಗಿ ಮಾಡೋದನ್ನು ಬಿಡುತ್ತಾರೆ ಎನ್ನುವಂತಹ ಉದ್ದೇಶದಿಂದಾಗಿ ಇಷ್ಟು ತೀಕ್ಷ್ಣವಾಗಿ ವೇದವ್ಯಾಸ ದೇವರು ಹೇಳ್ತಾ ಇದ್ದಾರೆ. ಅಂದ್ರೆ ಹೇಳಿದ ಮಾತಂತೂ ಸತ್ಯ, ಅದು ಸುಳ್ಳಲ್ಲ. ಆದರೆ ಇಷ್ಟು ಖಾರವಾಗಿ ನೇರವಾಗಿ ಹೇಳಿದ ಉದ್ದೇಶ ಜನರು ಸರಿಯಾದಂತಹ ಮಾರ್ಗದಲ್ಲಿ ನಡೀಲಿ, ತಪ್ಪನ್ನು ಮಾಡದೇ ಇರಲಿ ಎನ್ನುವಂತಹ ಉದ್ದೇಶ ಮಾತ್ರ. ಹಾಗೆ ಮುಂದಿನ ಶ್ಲೋಕ, ಏಕಾದಶಿ ದಿನೇ ಪ್ರಾಪ್ತೆ ಭುಂಜತೆ ಯೇ ನರಾಧಮಾಹ ಅವಲೋಕ್ಯ ಮುಖಂ ತೇಷಾಂ ಆದಿತ್ಯಂ ಅವಲೋಕಯೇತ್. ಕೆಲವೊಂದು ಪಾಪಗಳಿಗೆ ಸೂರ್ಯನ ದರ್ಶನವನ್ನು, ಯಾಕೆಂದ್ರೆ ಸೂರ್ಯನವಾಗಿ ಕಣ್ಣಿಗೆ ಕಾಣುವಂತಹ ದೇವತೆ, ಅವನ ದರ್ಶನವನ್ನು ಮಾಡಿದರೆ ಕೆಲವೊಂದಿಷ್ಟು ಪಾಪಗಳು ಪರಿಹಾರ ಆಗುತ್ತೆ ಎಂಬುದಾಗಿ ಶಾಸ್ತ್ರ ತಿಳಿಸುತ್ತೆ. ಅಂತಹದರಲ್ಲಿ ಏಕಾದಶಿ ದಿನೇ ಪ್ರಾಪ್ತೆ ಭುಂಜತೆ ಏ ನರಾಧಮಾಹ ಅಂತ ಅತ್ಯಂತ ಪುಣ್ಯತಮವಾದಂತಹ ಏಕಾದಶಿ ತಿಥಿ ಬಂದಾಗ ಯಾರು ಭೋಜನವನ್ನು ಮಾಡುತ್ತಾರೋ ಅವರು ನರಾಧಮಾಹ, ಅತ್ಯಂತ ಕೆಟ್ಟ ಮನುಷ್ಯರು. ಅಂತಹ ಅವರಿಗೆ ಅನೇಕ ರೀತಿಯಾದಂತಹ ಪಾಪ ಬಂದೇ ಬರುತ್ತೆ, ಅದರಲ್ಲಿ ಏನು ವಿಚಾರ ಇಲ್ಲ. ಆದರೆ ಅವರ ಮುಖವನ್ನು ಯಾರು ನೋಡ್ತಾರೋ ಅವರು ಆದಿತ್ಯಂ ಅವಲೋಕಯೇತ್, ಅವರ ಮುಖವನ್ನು ನೋಡಿದ ಮೇಲೆ ಆದಿತ್ಯಂ ಅವಲೋಕಯೇತ್, ಸೂರ್ಯನನ್ನು ದರ್ಶನ ಮಾಡಿಸಬೇಕು ಅಂತ. ಅಂದ್ರೆ ಏಕಾದಶಿ ಎಂದು ಭೋಜನವನ್ನು ಮಾಡುವುದು ಮಾತ್ರ ಪಾಪ ಅಲ್ಲ, ಅವರ ಮುಖವನ್ನು ನೋಡುವುದು, ಅವರ ಸ್ನೇಹವನ್ನು ಮಾಡುವುದು ಕೂಡ ಅತ್ಯಂತ ಪಾಪದ ಕರ್ಮ. ಹಾಗಾಗಿ ಅವರನ್ನು ನೋಡಿ ನಾವೇನ್ ಮಾಡಬೇಕು, ಸೂರ್ಯನ ದರ್ಶನ ಮಾಡಿಸಬೇಕು ಅಂತ ನಾವು ಸೂರ್ಯ ದರ್ಶನವನ್ನು ಮಾಡಬೇಕು. ಅದರಿಂದ ಅವರ ಮುಖವನ್ನು ನೋಡೋದ್ರಿಂದ ಏನೋ ಪಾಪ ಬಂದಿರುತ್ತೋ ಅದು ಪರಿಹಾರ ಆಗುತ್ತೆ ಎಂಬುದಾಗಿ ತಿಳಿಸ್ತಾ ಇದ್ದಾರೆ. ಹಾಗಾಗಿ ಭೋಜನವನ್ನು ಮಾಡೋದು ಅತ್ಯಂತ ಪಾಪ, ಅದೇ ರೀತಿಯಾಗಿ ಅವರ ಮುಖವನ್ನು ನೋಡೋದು ಕೂಡ ನಮಗೆ ಪಾಪವನ್ನು ತಂದು ಕೊಡುತ್ತೆ. ಹಾಗಾಗಿ ಅನಿವಾರ್ಯ ಸಂದರ್ಭದಲ್ಲಿ ನೋಡಿದರೂ ಕೂಡ ಸೂರ್ಯನ ದರ್ಶನವನ್ನು ಮಾಡಿಸಬೇಕು ಅಂತ ಅಷ್ಟು ತೀಕ್ಷ್ಣವಾಗಿ ವೇದವ್ಯಾಸ ದೇವರು ಹೇಳ್ತಾ ಇದ್ದಾರೆ. ಇದಕ್ಕೆಲ್ಲ ಯಾಕೆ ಇಷ್ಟು ಹೇಳ್ತಾ ಇದ್ದಾರೆ ಅಂತ, ಏಕಾದಶಿ ಅನ್ನೋದನ್ನು ತಿಂದರೆ ಇಷ್ಟು ಪಾಪ ಅಷ್ಟು ಪಾಪ ಅಂತೆಲ್ಲ ಹೇಳ್ತಾ ಇದ್ದಾರೆ, ಅದು ಯಾಕೆ ಅಂತ ಈ ಶ್ಲೋಕದಲ್ಲಿ ತಿಳಿಸ್ತಾ ಇದ್ದಾರೆ. ಪೃಥಿವ್ಯಾಂ ಯಾನಿ ಪಾಪಾನಿ ಬ್ರಹ್ಮಹತ್ಯಾದಿಕಾನಿ ಚ ಅನ್ನಮಾಶ್ರಿತ್ಯ ತಿಷ್ಠಂತಿ ಸಂಪ್ರಾಪ್ತೆ ಹರಿವಾಸರೇ. ಹರಿವಾಸರ ಅಂತ ಹೇಳಿದ್ರೆ ಏಕಾದಶಿಯ ತಿಥಿ. ಅಂತಹ ಹರಿವಾಸರ ಎಂಬುದು ಬಂದಾಗ ಭೂಮಿಯಲ್ಲಿ ಅನೇಕ ರೀತಿಯಾದಂತಹ ಪಾಪಗಳಿದ್ದಾವೆ. ಹಿಂದೆ ಹೇಳಿದಂತೆ ಬ್ರಹ್ಮಹತ್ಯೆ, ಸುರಾಪಾನ ಇತ್ಯಾದಿ ಅನೇಕ ರೀತಿಯಾದಂತಹ ಪಾಪಗಳಿದ್ದಾವೆ. ಆ ಎಲ್ಲ ಪಾಪಗಳು ಕೂಡ ಏಕಾದಶಿ ತಿಥಿ ಎಂಬುದು ಬಂದಾಗ ಅನ್ನದಲ್ಲಿ ಬಂದು ಕೂತ್ಕೊಂಡಿರ್ತವೆ ಅಂತೆ. ಹಾಗಾಗಿ ಅವತ್ತು ನಾವು ಅನ್ನವನ್ನು ತಿಂದರೆ ಅದರಿಂದಾಗಿ ಅದರಲ್ಲಿ ಇರುವಂತಹ ಉಳಿದ ಎಲ್ಲ ಪಾಪಗಳು ಕೂಡ ಅದನ್ನು ನಾವು ಮಾಡದೇ ಹೋಗಿದ್ದರು, ಆ ಬ್ರಹ್ಮಹತ್ಯೆ, ಸುರಾಪಾನಾದಿ ದೋಷಗಳನ್ನು, ಪಾಪಗಳನ್ನು ನಾವು ಮಾಡದೇ ಹೋಗಿದ್ದರೂ ಕೂಡ ಅವತ್ತು ಅನ್ನವನ್ನು ತಿಂದಿದ್ದರ ಪರಿಣಾಮವಾಗಿ ನಮಗೇನ್ ಬರುತ್ತೆ, ಆ ಅನ್ನದಲ್ಲಿ ಇರುವಂತಹ ದೋಷಗಳೆಲ್ಲವೂ ಕೂಡ ನಮ್ಮಲ್ಲಿ ಬಂದು ಸೇರುತ್ತೆ ಎಂಬುದಾಗಿ ತಿಳಿಸ್ತಾ ಇದ್ದಾರೆ. ಹಾಗಾಗಿ ಸರ್ವಥ ಆ ಏಕಾದಶಿಯಂದು ಅನ್ನವನ್ನು ತಿನ್ನಬಾರದು ಅಂತ ತಿಳಿಸ್ತಾ ಇದ್ದಾರೆ. ಅದೇ ರೀತಿಯಾಗಿ ನಾರದ ಪುರಾಣದಲ್ಲಿ ಒಂದು ಮಾತು ಬರುತ್ತೆ, ಪಾಪಾನಿ ಕಾನಿಚಿದ್ಯಾನಿ ಬ್ರಹ್ಮಹತ್ಯಾ ಸಮಾನಿ ಚ ಅನ್ನಮಾಶ್ರಿತ್ಯ ತಿಷ್ಠಂತಿ ಸಂಪ್ರಾಪ್ತೆ ಹರಿವಾಸರೆ ತಾನಿ ಪಾಪಾನ್ಯುಪಾಷ್ಟಂತಿ ಭುಂಜಾನೋ ಹರಿವಾಸರೆ ಅಂತ. ಈ ಬ್ರಹ್ಮಹತ್ಯೆ ಮುಂತಾದಂತ ಎಲ್ಲ ಪಾಪಗಳು ಕೂಡ ಅದರಲ್ಲಿ ಸನ್ನಿಹಿತವಾಗಿರ್ತವೆ. ಹಾಗಾಗಿ ನಾವು ಅವತ್ತು ತಿನ್ನುತ್ತಾ ಇರುವುದು ಕೇವಲ ಅನ್ನವನ್ನು ಮಾತ್ರ ಅಲ್ಲ, ಆ ಪಾಪಗಳನ್ನೇ ಆ ವ್ಯಕ್ತಿ ತಿಂದ ಹಾಗೆ ಆಗುತ್ತೆ. ಹಾಗಾಗಿ ಸರ್ವಥ ಅವತ್ತಿನ ದಿನ ಆಹಾರವನ್ನು, ಅನ್ನವನ್ನು ಸ್ವೀಕಾರ ಮಾಡಬಾರದು ಎಂಬುದಾಗಿ ತಿಳಿಸ್ತಾ ಇದ್ದಾರೆ. ಇನ್ನು ಏಕಾದಶಿ ವ್ರತವನ್ನು ಯಾರು ಮಾಡಬೇಕು ಅಂತ, ಅದಕ್ಕೆ ರುಕ್ಮಾಂಗದ ರಾಜ, ನಾವು ಹಿಂದೆ ಕೇಳಿದಂತೆ ಏಕಾದಶಿ ವ್ರತವನ್ನು ತಾನು ಮಾತ್ರ ಮಾಡುವುದಲ್ಲ, ತನ್ನ ಇಡೀ ದೇಶದ ಪ್ರಜೆಗಳಿಂದಾಗಿ ಮಾಡಿಸಿದಂತಹ ಅತ್ಯಂತ ಯೋಗ್ಯನಾದಂತಹ ವ್ಯಕ್ತಿ ಅವನು ಹೇಳ್ತಾ ಇದ್ದಾನೆ. ಅಷ್ಟವರ್ಷಾಧಿಕೋ ಯಸ್ತು ಹ್ಯಶೀತಿರ್ನಹಿ ಪೂರ್ಯತೆ ಯೋ ಭುಂಕ್ತೆ ಮಾನವಃ ಪಾಪಿ ವಿಷ್ಣೋಃ ಅಹನಿ ಚಾಗತೆ.
ಇಲ್ಲಿ ರುಕ್ಮಾಂಗದ ರಾಜ ಹೇಳ್ತಾ ಇರುವಂತಹ ಮಾತು, ಇದನ್ನು ಯಾವ ವಯಸ್ಸಿನವರು ಮಾಡಬೇಕು ಅಂತ. ಅಷ್ಟವರ್ಷಾಧಿಕ ಎಸ್ತು ಅಂತ ಅಂದ್ರೆ 8 ವರ್ಷ ತುಂಬಿದಂತಹ ವ್ಯಕ್ತಿ, ಅದು ಹೆಣ್ಣಾಗಲಿ ಅಥವಾ ಗಂಡಾಗಲಿ, 8 ವರ್ಷದ ತನಕ ಶರೀರದಲ್ಲಿ ಅಷ್ಟೊಂದು ಶಕ್ತಿ ಇರೋದಿಲ್ಲ ಅಥವಾ ಅದರ ಮಹತ್ವವನ್ನು ತಿಳಿದುಕೊಳ್ಳುವಂತಹ ಬುದ್ಧಿ ಇರೋದಿಲ್ಲ. ಹಾಗಾಗಿ ಸರ್ವಥಾ 8 ವರ್ಷ ಆದ ಮೇಲೆ ಪ್ರತಿಯೊಬ್ಬರು ಕೂಡ ಉಪವಾಸ ಮಾಡಲೇಬೇಕು ಅಂತ. ಎಲ್ಲಿಯವರೆಗೆ ಅಂತ ಹೇಳಿದ್ರೆ ಅಶೀತಿಹಿ ನಹಿ ಪೂರ್ಯತೆ ಅಂತ. ಅಶೀತಿ ಅಂತ ಹೇಳಿದ್ರೆ 80 ಅಂತ. ಒಟ್ಟು 8 ವರ್ಷದಿಂದಾಗಿ 80 ವರ್ಷ ತುಂಬುವವರೆಗೆ ಏಕಾದಶಿ ಉಪವಾಸವನ್ನು ಕಡ್ಡಾಯವಾಗಿ ಮಾಡಲೇಬೇಕು ಅಂತ ತಿಳಿಸ್ತಾ ಇದ್ದಾರೆ. ಯಾರು ಯೋಭುಂಕ್ತೆ ಮಾನವ ಪಾಪಿ ಅಂತ, ಇಂತಹ ಏಕಾದಶಿ ಎಂದು ಯಾರು ಊಟವನ್ನು ಮಾಡ್ತಾನೋ ಅವನೇನಾಗ್ತಾನೆ, ಪಾಪಿ ಎಂಬುದಾಗಿ ಕರೆಸ್ಕೊಳ್ತಾನೆ ಅಂತ. ಹಾಗಾಗಿ ಇಲ್ಲಿ ತಿಳಿಸಿದಂತೆ 8 ವರ್ಷದಿಂದ 80 ವರ್ಷಗಳವರೆಗೆ ಅಂತ. ಅಂದರೆ 8 ವರ್ಷದಿಂದ 80 ವರ್ಷಗಳವರೆಗೆ ಕಡ್ಡಾಯವಾಗಿ ಮಾಡಲೇಬೇಕು, ಅದರಲ್ಲಿ ಯಾವುದೇ ರೀತಿಯ ವಿನಾಯಿತಿ ಇಲ್ಲ. ಆಮೇಲೆ ದೇಹದಲ್ಲಿ ಸ್ವಾಸ್ಥ್ಯ ಇರೋದಿಲ್ಲ 80 ವರ್ಷ ಆದ ಮೇಲೆ. ಹಾಗಾಗಿ ಸ್ವಲ್ಪ ಫಲಾಹಾರ ಅಂತ ವಾಸ್ತವಿಕವಾಗಿ ಫಲಾಹಾರ ಶಬ್ದಕ್ಕೆ ಅರ್ಥ ಇವತ್ತು ನಾವು ಹೇಳುವಂತಹ ಅವಲಕ್ಕಿಯೋ ಉಪ್ಪಿಟ್ಟು ಇತ್ಯಾದಿಗಳಲ್ಲ. ಫಲ ಅಂತ ಹೇಳಿದ್ರೆ ಹಣ್ಣು, ಹಣ್ಣು ಅಥವಾ ಹಾಲನ್ನು ಸ್ವೀಕಾರ ಮಾಡಬಹುದು ಅಂತ ತಾತ್ಪರ್ಯ. ಇವತ್ತು ಅನೇಕ ಸಂಪ್ರದಾಯಸ್ಥರ ಮನೆಯಲ್ಲಿರುವಂತಹ 8 ವರ್ಷದ ಕೆಳಗಿನ ಮಕ್ಕಳು ಅನೇಕ ಜನ ಉಪವಾಸವನ್ನು ಮಾಡ್ತಾರೆ. ಇನ್ನು ಜೀವನ ಪೂರ್ತಿ ಉಪವಾಸ ಮಾಡಿಕೊಂಡು ಬಂದಂತಹ 80 ವರ್ಷ ತುಂಬಿದಂತಹ ಅನೇಕ ವೃದ್ಧರೂ ಕೂಡ ಇವತ್ತು ಉಪವಾಸ ಮಾಡ್ತಾ ಇದ್ದಾರೆ. ಹಾಗಾಗಿ ಇದರ ಒಳಗಡೆ ಇರುವಂತಹ ವ್ಯಕ್ತಿಗಳು ಅವಶ್ಯವಾಗಿ ಉಪವಾಸವನ್ನು ಮಾಡಲೇಬೇಕು ಅಂತ ತಿಳಿಸ್ತಾ ಇದ್ದಾರೆ. 8 ವರ್ಷದ ಕೆಳಗಿರುವವರಿಗೆ, 8 ವರ್ಷ 80 ವರ್ಷ ತುಂಬಿರುವಂತಹ ವ್ಯಕ್ತಿಗಳಿಗೆ ಸ್ವಲ್ಪ ಅದರಲ್ಲಿ ವಿನಾಯಿತಿ ಅನ್ನೋದಿದೆ. ಇನ್ನೂ ಸಹಜವಾಗಿ ದೇಹದಲ್ಲಿ ಅನೇಕ ರೋಗಗಳಿದ್ದರೆ, ವಾಸಿಯಾಗಂತ ರೋಗಗ್ರಸ್ತರಾಗಿದ್ದರೆ, ಅಥವಾ ಈ ಗರ್ಭಿಣಿ ಸ್ತ್ರೀಯರಾಗಿರ್ಬಹುದು ಅಥವಾ ಬಾಣಂತಿ ಹೆಂಗಸರಾಗಿರ್ಬಹುದು, ಅವರಿಗೆಲ್ಲ ಉಪವಾಸ ಮಾಡಲಿಕ್ಕೆ ಸಾಧ್ಯ ಆಗೋದಿಲ್ಲ. ಅಂತ ಸಂದರ್ಭದಲ್ಲಿ ಕೆಲವು ಸ್ವಲ್ಪ ಮಟ್ಟಿಗೆ, ಅಂದರೆ ಎಷ್ಟು ಸಹಿಸಿಕೊಳ್ಳಿಕ್ಕಾಗುತ್ತೋ ಅಷ್ಟರ ಮಟ್ಟಿಗೆ ಆಹಾರವನ್ನು ಅವರು ಸ್ವೀಕಾರ ಮಾಡಬಹುದು ಎಂಬುದಾಗಿ ಹೇಳಿದ್ದಾರೆ. ಹಾಗಾಗಿ ಈ 8 ಮತ್ತು 80 ಇದರ ಒಳಗಡೆ ಇರುವಂತಹ ವ್ಯಕ್ತಿಗಳು ಅವಶ್ಯವಾಗಿ ಏಕಾದಶಿ ಎಂದು ಉಪವಾಸವನ್ನು ಮಾಡಲೇಬೇಕು ಅಂತ ಯಾವ ರುಕ್ಮಾಂಗದ ರಾಜ ಹೇಳುತ್ತಿರುವಂತಹ ಮಾತು. ಮುಂದಿನ ಶ್ಲೋಕ. ಪಿತಾವಾ ಯದಿವಾ ಪುತ್ರಃ ಭಾರ್ಯಾ ವಾಪಿ ಸುಹೃಜ್ಜನಃ ಪದ್ಮನಾಭ ದಿನೇ ಭುಂಕ್ತೆ ನಿಗ್ರಾಹ್ಯೋ ದಸ್ಯುವದ್ಭವೇ. ದಸ್ಯು ಅಂತ ಹೇಳಿದ್ರೆ ಕಳ್ಳ ಅಂತ. ಮನೆಗೆ ಒಬ್ಬ ವ್ಯಕ್ತಿ ಬಂದು ಕಳ್ಳತನ ಮಾಡಿದ್ರೆ ನಮಗೆ ಶಿಕ್ಷೆಯನ್ನು ಕೊಡ್ತೇವೆ. ಆ ರೀತಿಯಾಗಿ ಪಿತಾವಾ ಯದಿವಾ ಪುತ್ರಃ ಭಾರ್ಯಾವಾಪಿ ಸುಹೃಜ್ಜನಃ ಎಂಬುದಾಗಿ ಅವನೊಬ್ಬ ತಂದೆಯೇ ಇರಲಿ ಅಥವಾ ಮಗನೇ ಆಗಿರಲಿ ಅಥವಾ ಹೆಂಡತಿಯೇ ಆಗಿರಲಿ ಅಥವಾ ನಮ್ಮ ಅತ್ಯಂತ ಆಪ್ತ ಸ್ನೇಹಿತನೇ ಆಗಿರಲಿ, ಯಾರೇ ಆಗಲಿ ಏಕಾದಶಿಯಂದು ಅವರು ಆಹಾರವನ್ನು ಸ್ವೀಕಾರ ಮಾಡಿದರೆ ಕಳ್ಳರಿಗೆ ಶಿಕ್ಷೆ ಕೊಟ್ಟಂತೆ ಅವರಿಗೆ ಶಿಕ್ಷೆಯನ್ನು ಕೊಡಬೇಕು ಅಂತ ಹೇಳಿದ್ದಾರೆ. ಒಬ್ಬ ತಂದೆ ಇರ್ತಾನೆ, ಅವನು ಉಪವಾಸ ಇತ್ಯಾದಿಗಳಲ್ಲಿ ಯಾವುದರಲ್ಲೂ ಆಸಕ್ತಿ ಅಷ್ಟು ಇರೋದಿಲ್ಲ. ಆದರೆ ಅವನ ಮಗನಿಗೆ ಒಳ್ಳೆ ಶಾಸ್ತ್ರದಲ್ಲಿ ಆಸಕ್ತಿ ಇರುತ್ತೆ, ಏಕಾದಶಿ ಉಪವಾಸ ಎಲ್ಲವನ್ನು ಕೂಡ ಮಾಡ್ತಾ ಇರ್ತಾನೆ. ಅದೇ ರೀತಿಯಾಗಿ ಒಬ್ಬ ತಂದೆ ಇರ್ತಾನೆ, ಎಲ್ಲ ಉಪವಾಸ ಎಲ್ಲವನ್ನೂ ಕೂಡ ಮಾಡ್ತಾ ಇರ್ತಾನೆ, 60-70 ವಯಸ್ಸಾದರೂ ಕೂಡ. ಮಗನಿಗೆ ಒಳ್ಳೆ ತಾರುಣ್ಯ ಇರುತ್ತೆ, ಆದರೆ ಉಪವಾಸ ಮಾಡ್ತಾ ಇರೋದಿಲ್ಲ. ಅದೇ ರೀತಿ ಗಂಡ ಮಾಡ್ತಾ ಇರ್ತಾನೆ, ಹೆಂಡತಿ ಮಾಡ್ತಾ ಇರೋದಿಲ್ಲ, ಅಥವಾ ಹೆಂಡತಿ ಮಾಡ್ತಾ ಇರ್ತಾನೆ, ಗಂಡ ಮಾಡ್ತಾ ಇರೋದಿಲ್ಲ. ಹೀಗೆ ಯಾರು ಆ ರೀತಿ ಮಾಡೋದಿಲ್ಲವೋ ಆ ಬಂಧುಗಳನ್ನು ಕೂಡ ನಾವೇನ್ ಮಾಡಬೇಕು, ಶಿಕ್ಷೆಯನ್ನು ಕೊಡಬೇಕು ಅಂತ ಹೇಳಿದ್ದಾರೆ. ಶಿಕ್ಷೆಯನ್ನು ಕೊಡಬೇಕು ಅಂತ ಹೇಳಿದ್ರೆ ಕಳ್ಳರಿಗೆ ಹೊಡೆದಂತೆ ಅಥವಾ ಇನ್ಯಾವುದೋ ಶಿಕ್ಷೆಯನ್ನು ಕೊಡ್ಲಿಕ್ಕೆ ಹೆಂಡತಿಗೋ ಮಕ್ಕಳಿಗೋ ತಂದೆಗೋ ಕೊಡ್ಲಿಕ್ಕೆ ಆಗೋದಿಲ್ಲ. ಹಾಗಾಗಿ ಮಹಾಭಾರತ ತಾತ್ಪರ್ಯ ನಿರ್ಣಯದಲ್ಲಿ ಭೀಮಸೇನ ದೇವರು ಒಂದು ಮಾತನ್ನು ಹೇಳ್ತಾರೆ, ಶಿಕ್ಷೆ ಎಂಬುದು ಮೂರು ರೀತಿಯಾಗಿ ಇದೆ ಅಂತ. ಯಾವ ರೀತಿ ಅಂತ ಹೇಳಿದ್ರೆ, ಚಿಕ್ಕ ವಯಸ್ಸಿನವರಿಗೆ, ಮಕ್ಕಳಿಗೆ ಹೊಡೆದು ಬುದ್ಧಿ ಹೇಳಬೇಕಂತೆ. ಅದೇ ರೀತಿಯಾಗಿ ಮಧ್ಯಮ ಅಂದ್ರೆ ಒಂದು ಹಂತದ ವಯಸ್ಸು ಬಂದಿರುತ್ತೆ, ಅವರಿಗೆ ಹೊಡೆದರೂ ಬುದ್ಧಿ ಬರೋದಿಲ್ಲ. ಅಂತಹ ವ್ಯಕ್ತಿಗಳಿಗೆ ದಂಡ ಅಂತ ಹೇಳಿದ್ರೆ ಏನು, ಇವತ್ತು ನಾವು ಫೈನ್ ಅಂತ ಕೇಳ್ತೀವಲ್ಲ, ಆ ರೀತಿಯಾಗಿ ಹಾಕಿದಾಗ ಅವರಿಗೆ ಬುದ್ಧಿ ಬರುತ್ತೆ. ಯಾಕಂದ್ರೆ ಕಷ್ಟಪಟ್ಟು ಸಂಪಾದನೆ ಮಾಡಿರ್ತಾರೆ, ಆ ದುಡ್ಡನ್ನು ಕೊಡಬೇಕು ಅಂತ ಹೇಳಿದ್ರೆ ಅವರಿಗೆ ದುಃಖ ಆಗುತ್ತೆ. ಹಾಗಾಗಿ ಮುಂದೆ ಅವರು ತಪ್ಪನ್ನು ಮಾಡೋದಿಲ್ಲ ಅಂತ. ಇನ್ನು ಉತ್ತಮರು ಅಂತ ಇರ್ತಾರೆ, ಆ ಉತ್ತಮರಿಗೆ ಏನ್ ಮಾಡ್ಬೇಕು, ಅವರಿಗೆ ಹೊಡಿಲಿಕ್ಕೂ ಆಗೋದಿಲ್ಲ, ದಂಡವನ್ನು ಕೊಡ್ಲಿಕ್ಕೂ ಆಗೋದಿಲ್ಲ. ಅವರಿಗೆ ಮಾತು ಅಂದ್ರೆ ಅವರಿಗೆ ಬೈಯಬೇಕು. ಆ ರೀತಿಯಾಗಿ ಮಾಡಿದಾಗ ಅದು ಶಿಕ್ಷೆ ಅಂತ ಕರ್ಸ್ಕೊಳ್ಳುತ್ತೆ. ಹಾಗಾಗಿ ತಂದೆಗೆ, ಮಕ್ಕಳಿಗೆ, ಹೆಂಡತಿ ಮುಂತಾದಂಥವ್ರು ಹೊಡಿಲಿಕ್ಕೆ ಆಗೋದಿಲ್ಲ, ಅಥವಾ ಫೈನ್ ಅಂತ ಹೇಳಿಕ್ಕೂ ಆಗೋದಿಲ್ಲ. ಹಾಗಾಗಿ ಅವ್ರಿಗೇನ್ ಮಾಡ್ಬೇಕು ಅಂತ ಹೇಳಿದ್ರೆ, ಇಲ್ಲಿ ನಿಗ್ರಾಹ್ಯ ದಸ್ಯವದ್ ಭವೇತ್, ಕಳ್ಳರಂತೆ ಅವರಿಗೆ ಶಿಕ್ಷಣ ಕೊಡಬೇಕು ಅಂತ ಹೇಳಿದ್ರೆ ಕನಿಷ್ಠ ಮಾತಿನ ಮೂಲಕವಾದರೂ ಕೂಡ ಚಾಟಿಯೇಟನ್ನು, ಮಾತೇ ಚಾಟಿಯೇಟಿನಂತೆ ಸ್ವಲ್ಪ ನಿಷ್ಠುರವಾಗಿ ಆದರೂ ಕೂಡ ಅವರಿಗೆ ಬೈದು ಅವರಿಂದಲೂ ಕೂಡ ಮುಂದೆ ಏಕಾದಶಿಯನ್ನು ಮಾಡಿಸಬೇಕು ಎಂಬುದಾಗಿ ತಿಳಿಸ್ತಾ ಇದ್ದಾರೆ. ಹಾಗಾಗಿ ಅವ್ರು ಯಾರೇ ಆಗಲಿ ಎಲ್ಲರ ಕೈಯಿಂದಲೂ ಕೂಡ ಏಕಾದಶಿ ಉಪವಾಸವನ್ನು ಮಾಡಿಸುವಂಥದ್ದು ಏಕಾದಶಿ ಉಪವಾಸವನ್ನು ಮಾಡುವಂತ ವ್ಯಕ್ತಿಯ ಕರ್ತವ್ಯ. ಹಾಗಾಗಿ ಅವರಿಗೆ ಮಾತಿನಿಂದ ಉಪದೇಶವನ್ನು ಮಾಡಿ ಬೈದು ಅವರ ಕೈಯಿಂದಲೂ ಕೂಡ ಅವಶ್ಯವಾಗಿ ಏಕಾದಶಿ ಉಪವಾಸವನ್ನು ಮಾಡಿಸಲೇಬೇಕು ಅಂತ ಆ ರುಕ್ಮಾಂಗದ ರಾಜ ಅವನು ತಾನು ಪದ್ಮಪುರಾಣದಲ್ಲಿ ಹೇಳಿದಂತಹ ಮಾತು. ಆ ಮಾತನ್ನ ಮಧ್ವಾಚಾರ್ಯರು ನಮಗೆ ಇಲ್ಲಿ ಸಂಗ್ರಹ ಮಾಡಿಕೊಡ್ತಾ ಇದ್ದಾರೆ. ಇಲ್ಲಿಗೆ ಇಂದಿನ ಪಾಠವನ್ನ ಶ್ರೀಕೃಷ್ಣಾರ್ಪಣಮಸ್ತು.